Hello, Tanvita Dalavai life ಸ್ಟೈಲ್ಗೆ ಸ್ವಾಗತ. ನಾನು ಈ ದಿನ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನ ಆಚರಣೆ ಮಾಡಬೇಕು ಮತ್ತು ಯಾವ ಒಂದು ಶುಭ ಯೋಗಗಳಲ್ಲಿ ನಾವು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ಕೋಬೇಕಂತ ಹೇಳ್ತೀನಿ. ಆಗಸ್ಟ್ 8ನೇ ತಾರೀಕು ಶುಕ್ರವಾರದ ದಿನ ಈ ಸರಿ ತುಂಬ ಶುಭ ಯೋಗಗಳಲ್ಲಿ ಕೂಡುವಂತಹ ಒಂದು ಹಬ್ಬ. ಈ ಶುಭ ಮುಹೂರ್ತ ಆಚರಣೆ ಮಾಡುವುದರಿಂದ ಸರ್ವಾರ್ಥಿ ಸಿದ್ಧಿಯೋಗನೂ ಪ್ರಾಪ್ತಿಯಾಗುತ್ತದೆ. ಆ ನಾಲ್ಕು ಶುಭ ಒಂದು ಮುಹೂರ್ತಗಳು ಯಾವ್ಯಾವ ಅಂತ ತಿಳಿಸ್ತೀನಿ. ಕರ್ಕ ಲಗ್ನ ಬೆಳಿಗ್ಗೆ 5:30ರಿಂದ 6 ಗಂಟೆ 40 ನಿಮಿಷದವರೆಗೆ ಇರುತ್ತೆ, ಆಗ ಪೂಜೆ ಮಾಡಿ. ಹಾಗೆ ಎರಡನೆಯದು ತುಲಾ ಲಗ್ನದಲ್ಲಿ 11 ಗಂಟೆಯಿಂದ 1:30ರವರೆಗೆ ಇದೆ. ಹಾಗೆ ಧನುರ್ ಲಗ್ನದಲ್ಲಿ 3 ಗಂಟೆ 40 ನಿಮಿಷದಿಂದ 6 ಗಂಟೆವರೆಗೂ ಸಿಗುತ್ತೆ. ಹಾಗೆ ನಾಲ್ಕನೇ ಒಂದು ಲಗ್ನ ಕುಂಭ ಲಗ್ನ 7:30ರಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ. ಫ್ರೆಂಡ್ಸ್, ಈ ಒಂದು ಶುಭ ಮುಹೂರ್ತಗಳಲ್ಲಿ ಯಾವುದಾದ್ರೂ ಒಂದು ಸಲ ನೀವು ಪೂಜೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಈ ಸಲ ಶ್ರಾವಣ ಶುಕ್ರವಾರಗಳು 5 ಸಿಕ್ಕಿದೆ, ತುಂಬ ಒಳ್ಳೆಯದು. ನಾವು ಆದ್ದರಿಂದ ಈ ಒಂದು 5ರಲ್ಲಿ ಯಾವುದೋ ಒಂದು ಶುಕ್ರವಾರ ಮಾಡ್ಕೊಳ್ಳಿ.